ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಸ್ವ-ನಿಧಿ ಯೋಜನೆಗೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರಸಭೆಯಲ್ಲಿ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ. ಗುರಿ ಮೀರಿದ ಸಾಧನೆ ಮಾಡಿದ ನಗರಸಭೆಗೆ ಕೇಂದ್ರ ಸರ್ಕಾರ ಪ್ರಶಸ್ತಿ ನೀಡಿ ಗೌರವಿಸಿದೆ.
ನಾನು ಸುಮಾರು ಅಂಗಡಿ ಇಟ್ಟು ಹದಿನೈದು ವರ್ಷ ಆಗಿ ಸಣ್ಣ ಅಂಗಡಿ ಇಟ್ಟು ವ್ಯಾಪಾರ ಮಾಡ್ತಿದ್ದೆ.
ದೂರದರ್ಶನದೊಂದಿಗೆ ನಗರದ ಬೀದಿ ಬದಿ ವ್ಯಾಪಾರಿ ಚಂದ್ರಕಲಾ, ಹದಿನೈದು ವರ್ಷದಿಂದ ಬೀದಿ ವ್ಯಾಪಾರ ಮಾಡುತ್ತಿದ್ದೇವೆ.
ಈಗ ನನಗೆ ಆಮೇಲೆ ಪಿ ಎಮ್ ಸಿಯಿಂದ ನಗರಸಭೆಯಿಂದ ನನಗೆ ಹತ್ತು ಸಾವಿರ ಸಾಲ ಕೊಟ್ಟು, ಆಮೇಲೆ ಅದು ಮುಗಿದ ನಂತರ ಮತ್ತೊಂದು ಸಲ ನಾನು ಇಪ್ಪತ್ತು ಸಾವಿರ ತಗೊಂಡು ಅದು ಸ್ವಲ್ಪ ಮುಗಿದ ತಕ್ಷಣ ಮತ್ತೊಂದು ಸಲ ನಾನು ಐವತ್ತು ಸಾವಿರ ತಗೊಂಡು ಇದು ನಗರಸಭೆಯಿಂದ ತಗೊಂಡು ನಾನು ವ್ಯಾಪಾರ ಮಾಡ್ತಾ ಇದ್ದೇನೆ.
ಕೇಂದ್ರದ ಸ್ವ-ನಿಧಿ ಯೋಜನೆ ಅಡಿ ಸಾಲ ಸೌಲಭ್ಯ ಪಡೆದು ವ್ಯಾಪಾರ ವಿಸ್ತರಿಸಲು ಸಾಧ್ಯವಾಗಿದೆ ಎಂದರು.
ನಮಗೆ ಪಿ ಎಮ್ ನಿಧಿಯಿಂದ ಒಳ್ಳೆಯ ಯೋಜನೆ ಇದೆ, ಅದರಿಂದ ನಾನು ಪಡೆದು ಮುಂದೆ ಹೋಗ್ತಾ ಇದ್ದೇನೆ. ಬೆಂಗಳೂರಿನಲ್ಲಿ ತಗೊಂಡು ಪ್ರಶಸ್ತಿ ಕೂಡ ತಗೊಂಡಿದ್ದೀವಿ ನಾವು. ಬೀದಿ ಬೀದಿ ವ್ಯಾಪಾರ ಅಂತ ಒಂದು ಪ್ರಶಸ್ತಿ ಪ್ರಶಸ್ತಿ ಸಿಕ್ಕಿದೆ ನಮಗೆ.
ಯೋಜನೆ ಯೋಜನೆಯಲ್ಲಿ ಲೋನ್ ಕೊಡ್ತೇನೆ ಅಂತ ಹೇಳಿದ್ದಕ್ಕೆ ಲೋನ್ ತೊಗೊಂಬಂದಿದ್ದೇನೆ.
ಮತ್ತೋರ್ವ ವ್ಯಾಪಾರಿ ರೇಷ್ಮಾ, ಯೋಜನೆಯಡಿ ಎರಡು ಬಾರಿ ಸಾಲ ಪಡೆದು ವ್ಯಾಪಾರ ಮಾಡುತ್ತಿದ್ದೇನೆ.
ಅದರಿಂದ ನನಗೆ ಮತ್ತೆ ಮಾಲು ಹಾಕಲಿಕ್ಕೆ ಅನುಕೂಲ ಆಗಿದೆ.
ಇದರಿಂದ ಸ್ವಾವಲಂಬನೆಯ ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗಿದೆ ಎಂದರು.
ಚಲೋ ವ್ಯಾಪಾರ ಮಾಡ್ತಾ ಇದ್ದೇನೆ. ಪಿ ಎಮ್ ನಿಧಿಗೆ ನನಗೆ ಮೊದಲು ಇಪ್ಪತ್ತು ಸಾವಿರ ರೂಪಾಯಿ ಲೋನ್ ಕೊಟ್ಟಿದ್ದಾರೆ, ಅದನ್ನು ನಾನು ಕಟ್ತಾ ಇದ್ದೇನೆ. ನನಗೆ ಈಗ ಚೌತಿಯಲ್ಲಿ ಮತ್ತೆ ಮಾಲು ಹಾಕಲಿಕ್ಕೆ ಸಾಕಷ್ಟು ಅನುಕೂಲ ಆಗಿದೆ. ಚಲೋ ವ್ಯಾಪಾರ ನಡೀತಾ ಇದೆ. ಈ ಸಣ್ಣ ಅಂಗಡಿಲಿಂದ ದೊಡ್ಡ ಅಂಗಡಿ ಮಾಡಿದ್ದೇನೆ. ಚಲೋ ಆಗ್ತದೆ, ನಂದು ಜೀವನ ಚಲೋ ನಡೀತಾ ಇದೆ. ನನಗೆ ಮುನ್ಸಿಪಟ್ಟಿ ಬೀದಿ ಮುನ್ಸಿಪಟ್ಟಿ ಹೇಗಿದೆ ಅಂತ ನೋಡಿದ್ದಿಲ್ಲ, ಭಾಳಷ್ಟು ಅನುಕೂಲ ಆಗಿದೆ ನಮಗೆ ಈ ಲೋನ್ ಗಿಲ್ಲಿಂದ, ಪಿ ಎಮ್ ಸುಜನೆ ಯೋಜನೆಯಿಂದ.
ಸೊ ಸಮ್ ಅರೌಂಡ್ ನೂರ ಇಪ್ಪತ್ತು ಇದೆ, ಅದನ್ನು ಕೂಡ ನಾವು ಈಗ ಶೀಘ್ರದಲ್ಲಿ ಮಾಡ್ತೀವಿ.
ನಗರಸಭೆ ಪೌರಾಯುಕ್ತ ಜಗದೀಶ್ ಹುಲಗೆಜ್ಜ, ಯೋಜನೆಯಡಿ ನೆರವು ಕೋರಿ ಒಂದು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದು, ಸುಮಾರು ಒಂದು ಸಾವಿರದ ಏಳ್ನೂರ ಐವತ್ತು ಮಂದಿಗೆ ಸ್ವ-ನಿಧಿ ಯೋಜನೆಯಡಿ ನೆರವು ಕಲ್ಪಿಸಿದ್ದೇವೆ.
ಈ ರೀತಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರಿಂದ ಈ ಅವಾರ್ಡನ್ನು ನಮ್ಮ ನಗರಸಭೆಯಿಂದ ಅಪ್ರೋಚ್ ಮಾಡಿ ಬ್ಯಾಂಕ್ನಿಂದ ಕ್ಲಿಯರೆನ್ಸ್ ಮಾಡಿಸಿದಂಥದ್ದನ್ನು ಇದು ಈ ರೀತಿ ಅವಾರ್ಡ್ ಕೊಟ್ಟು ಒಂದು ವ್ಯವಸ್ಥೆ ಇದೆ.
ಉಳಿದವರಿಗೂ ಸಾಲ ಸೌಲಭ್ಯ ನೀಡಲಾಗುವುದು ಎಂದರು.
ಆ ಅವಾರ್ಡ್ದಲ್ಲಿ ನಮ್ಮ ನಗರಸಭೆ ಕಾರವಾರ ಡಿಸ್ಟಿಕ್ಕಿಗೆ ಇದು ಒಂದೇ ಸೆಲೆಕ್ಟ್ ಆಗಿರೋದು. ಬೀದಿ ಬದಿ ವ್ಯಾಪಾರಸ್ಥರು ಒಳ್ಳೆ ರೀತಿಯಿಂದ ಸಪೋರ್ಟು ಕೊಡ್ತಾ ಇದ್ದಾರೆ, ಒಳ್ಳೆ ರೀತಿಯ ಅದನ್ನು ಲೋನನ್ನು ಪಡೆದಂಥವ್ರು ಒಳ್ಳೆ ರೀತಿಯಿಂದ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಇವ್ರಿಗೆಲ್ಲರಿಗೂ ಬೆನ್ನೆಲುಬಾಗಿ ನಮ್ಮದು entire team bridge type work ಮಾಡಿದಂಥ ನಮ್ಮದು ಟೀಮ್, ಆಫೀಷಿಯಲ್ ಟೀಮ್ ಏನಿದೆಯಲ್ಲ ಅವ್ರಿಗೆ ನಾನು ಇದು ಕ್ರೆಡಿಟ್ ಹೋಗಬೇಕು ಅಂತ ನನಗೆ.